ಪುರಸಭೆ ಮುಖ್ಯ ಅಧಿಕಾರಿ ರೆಡ್ಡಿ ರಾಯನಗೌಡ ಐವತ್ತೇಳು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಪಾವತಿಸಬೇಕು, ಜಿಲ್ಲೆಯಲ್ಲಿ ಅವರಿಗೆ ಹುದ್ದೆ ಇರಬಾರದು: ದುರ್ಗರಾಜ್ ಆಕ್ರೋಶ. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಮಸ್ಕಿ ಅಧ್ಯಕ್ಷರಾದ ದುರ್ಗರಾಜ್ ವಟಗಲ್ರವರ ನಿರಂತರ ಹೋರಾಟದ ಫಲವಾಗಿ ಭ್ರಷ್ಟ ಅಧಿಕಾರಿ, ಹಿಂದಿನ ಪುರಸಭೆ ಮುಖ್ಯ ಅಧಿಕಾರಿ, ಪ್ರಸ್ತುತ ಲಿಂಗಸೂರು ಪುರಸಭೆ ಮುಖ್ಯ ಅಧಿಕಾರಿ ರೆಡ್ಡಿ ರಾಯನಗೌಡರವರು ಅಮಾನತು ಆಗಿರುವುದು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸಿಕ್ಕ ಮೊದಲ ಜಯವಾಗಿದೆ. ಹೀಗಾಗಿ ಇಂದು ಮಸ್ಕಿ ಪತ್ರಿಕಾ ಕಾರ್ಯಾಲಯದಲ್ಲಿ ಮಸ್ಕಿ ಪುರಸಭೆ ಪೀಠೋಪಕರಣ ಖರೀದಿಯಲ್ಲಿ ನಡೆದ ಅವ್ಯವಹಾರ ಐವತ್ತೇಳು ಲಕ್ಷ ರು ಹಗರಣದಲ್ಲಿ ಅಮಾನತು ಆದ ಅಧಿಕಾರಿಯಿಂದ ಸರ್ಕಾರದ ನಷ್ಟವನ್ನು ಈ ಅಧಿಕಾರಿಯ ಮೂಲಕವೇ ಭರಿಸಬೇಕು. ಅಧಿಕಾರಿ ವಿರುದ್ಧ ಸೂಕ್ತ ದೂರು ದಾಖಲಿಸಬೇಕು. ಈತನನ್ನ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಯಾವುದೇ ಹುದ್ದೆ ನೀಡಬಾರದೆಂದು ಈ ಮೂಲಕ ಒತ್ತಾಯ ಮಾಡಿದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಮಸ್ಕಿ ತಾಲೂಕು ಘಟಕ ಅಧ್ಯಕ್ಷರಾದ ದುರ್ಗರಾಜ್ ವಟಗಲ್ರವರು ಮಸ್ಕಿ Nks ಸುದ್ದಿವಾಹಿನಿಗೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕರವೇ ರಾಜ್ಯಾಧ್ಯಕ್ಷರು ಎಚ್ ಗಂಗಣ್ಣ ಡಿಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಭಜಂತ್ರಿ, ಮೌನೇಶ್ ಅಸಮಕಲ್, ಅಂಬರೀಷ ಉಸ್ಕಿಹಾಳ್, ಬಸವರಾಜ್ ಇತರರು ಇದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.